ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ MN Sundar Raj.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಈ ಮಾಲಿಕೆಯಲ್ಲಿ ನಾವು ಶಿವಮೊಗ್ಗದ ಸುತ್ತಮುತ್ತಲೂ ಇರತಕ್ಕಂತಹ ಹಲವಾರು ಪ್ರದೇಶಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಬಹಳಷ್ಟು ಕೇಳುಗರು ತಾವು ಪ್ರಸಾರ ಮಾಡ್ತಾ ಇರತಕ್ಕಂತಹ ಈ ಕಾರ್ಯಕ್ರಮಗಳಿಂದ ನಮಗೆ ಶಿವಮೊಗ್ಗದಿಂದ ಒಂದು ದಿನದಲ್ಲಿ ಹೋಗಿ ಬರತಕ್ಕಂತಹ ವಿಶೇಷ ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರೋದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ತಾವು ಕೂಡ ಇದನ್ನು ಉಪಯೋಗ ಮಾಡ್ಕೋತಿರೋದು ಬಹಳ ಸಂತೋಷದ ವಿಷಯ ಅಂತಾನೆ ತಿಳಿಸ್ತಾ, ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಾವು ತೀರ್ಥಹಳ್ಳಿಯ ಮೃಗವಧೆ ಈ ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಸೊರಬ ತಾಲೂಕಿನ ಚಂದ್ರಗುತ್ತಿಯ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಈಗ ಸುಂದರ್ರಾಜ್ ಅವರು ಈ ಎರಡು ಪ್ರದೇಶಗಳ ಬಗ್ಗೆ ನಿಮಗೆ ಯಾವೆಲ್ಲ ಮಾಹಿತಿಯನ್ನು ತಿಳಿಸ್ತಾರೆ ಅಂತ ಕೇಳೋಣ ಅಲ್ವಾ?
ಶಿವಮೊಗ್ಗ ಜಿಲ್ಲೆಯಲ್ಲಿ ಪೌರಾಣಿಕವಾಗಿ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಸ್ಥಳ ಇದೆ. ಅದು ತೀರ್ಥಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸ್ಥಳ. ಅದು ಮೃಗವಧೆ ಅಂತಕ್ಕಂಥದ್ದು. ಅದರ ಹೆಸರು ಕೇಳಿರ್ತಾರೆ, ಕೆಲವರು ನೋಡಿದ್ರು ನೋಡಿರ್ಬೋದು. ರಾಮಾಯಣ ಓದ್ದವ್ರಿಗೆಲ್ಲ ಒಂದು ಪ್ರಸಂಗ ಅದು ಖಂಡಿತ ಎಲ್ಲರಿಗೂ ಅನುಭವ ಆಗಿರುತ್ತೆ. ಪ್ರಸಂಗವನ್ನು ಓದೇ ಓದಿರ್ತಾರೆ. ಅದು ಯಾವುದಪ್ಪ ಅಂತಂದರೆ, ರಾಮ, ಸೀತೆ ಮತ್ತು ಲಕ್ಷ್ಮಣ ವನವಾಸದಲ್ಲಿ ಕಳೆದಿರ್ತಕ್ಕಂಥ ಒಂದು ದಿನಗಳು. ಅಂತಹ ಅವರು ಪಟ್ಟು ಪಾಡು, ಸೀತೆ ರಾಮ ಅವರೆಲ್ಲ ಪಟ್ಟು ಪಾಡು, ಅವರ ಕಷ್ಟ ಎಲ್ಲರಿಗೂ ತಿಳಿದಿರ್ತಕ್ಕಂಥದ್ದೇ. ಅದರಲ್ಲಿ ರಾವಣನ ವಧೆಗೆ ಕಾರಣವಾದ ಒಂದು ಪ್ರಸಂಗ ಬರುತ್ತೆ. ಏನು ಅಂತಂದರೆ, ರಾವಣ ಸೀತೆಯನ್ನು ಅಪಹರಿಸೋದಕ್ಕೋಸ್ಕರವಾಗಿ ಮಾರೀಚನನ್ನು ಬಂಗಾರದ ಜಿಂಕೆಯನ್ನಾಗಿ ಪರಿವರ್ತಿಸಿ ಅದನ್ನು ಸೀತೆಯ ಎದುರಿಗೆ ಓಡಾಡುವಂತೆ ಮಾಡ್ತಕ್ಕಂಥದ್ದು. ಆ ಬಂಗಾರದ ಜಿಂಕೆಯನ್ನು ನೋಡಿ ಆಕರ್ಷಿತಳಾಗಿರ್ತಕ್ಕಂಥ ಸೀತೆ ರಾಮನಿಗೆ ಅರಿಕೆ ಮಾಡ್ಕೊಳ್ತಾಳೆ, ನನಗೆ ಆ ಬಂಗಾರದ ಜಿಂಕೆ ಬೇಕು, ಎಷ್ಟು ಸೊಗಸಾಗಿದೆ, ಎಷ್ಟು ಸುಂದರವಾಗಿದೆ ಅಂತ. ಆವಾಗ ರಾಮ ಏನು ಮಾಡ್ತಾನೆ, ತನ್ನ ಪತ್ನಿಯ ಆಸೆಯನ್ನು ತೀರಿಸ್ಬೇಕು ಅಂತಂದು ಆ ಬಂಗಾರದ ಜಿಂಕೆಯನ್ನು ಬೆನ್ನು ಹತ್ತಾನೆ. ಅದನ್ನು ಬೇಟೆಯಾಡಿಯಾದರೂ ನಾವು ತಗೊಂಬರ್ಬೇಕು ಅಂತ. ರಾವಣನ ಅಣತಿಯಂತೆ ಮಾರೀಚ ರಾಕ್ಷಸ ಚಿನ್ನದ ಜಿಂಕೆಯ ರೂಪ ಧರಿಸಿ ಸೀತೆ ಎದುರಿಗೆ ಸುಳಿದಾಡಿದಾಗ ಅದರಿಂದ ಆಕರ್ಷಿತಳಾದ ಸೀತೆ ಅದನ್ನು ರಾಮನಿಗೆ ಹೇಳ್ತಾಳೆ. ರಾಮ ಅದರ ಬೆನ್ನೆತ್ತಿ ಅದು ಸಿಗದೇ ಇದ್ದಾಗ ತನ್ನ ಬಾಣಗಳಿಂದ ಕೊಂದ ಸ್ಥಳನೇ ಈ ಮೃಗವಧೆ. ಅಂದರೆ ವಧೆ ಅಂದರೆ ಸಾಯಿಸ್ತಕ್ಕಂಥದ್ದು, ಮೃಗ ಅಂದರೆ ಇಲ್ಲಿ ಆ ಬಂಗಾರದ ಜಿಂಕೆ. ಆ ಜಿಂಕೆಯನ್ನು ಕೊಂದಂತಹ ಒಂದು ಸ್ಥಳ ಅನ್ನೋದು ಅಲ್ಲಿ ಪ್ರತೀತಿ ಇದೆ.
ಇದರಿಂದ ಉಂಟಾದ ಬ್ರಹ್ಮಹತ್ಯೆಯನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಆ ಮಾರೀಚ ಅನ್ನೋನು ಒಬ್ಬ ಮಹರ್ಷಿ ಬ್ರಾಹ್ಮಣ, ಅವನನ್ನು ನಾನು ಕೊಂದಲ್ಲ ಅಂತಂದು ಆ ಬ್ರಹ್ಮಹತ್ಯೆಯನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರವಾಗಿ ರಾಮ ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸ್ದ ಅಂತ ಒಂದು ನಂಬಿಕೆ. ಅದನ್ನು ಮಲ್ಲಿಕಾರ್ಜುನ ಅಂತ ಹೆಸರಿನಲ್ಲಿ ಕರೀತಾರೆ. ನಂತರ ಚಾಲುಕ್ಯರ ಅರಸರ ತ್ರಿಭುವನ ಮಲ್ಲ ಅಂತಕ್ಕಂಥವನು ಕ್ರಿಸ್ತಶಕ 1060ರಲ್ಲಿ ಈ ಸ್ಥಳದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಆ ನಂತರದಲ್ಲಿ ಕೆಳದಿ ಸೋಮಶೇಖರ ನಾಯಕನು ಆ ದೇವಸ್ಥಾನವನ್ನು ಪುನರುತ್ಥಾನ ಮಾಡ್ತಾನೆ. ಹೀಗಾಗಿ ಇದು ಒಂದು ಪ್ರವಾಸಿ ಕ್ಷೇತ್ರವಾಗಿ, ಪೌರಾಣಿಕ ಕ್ಷೇತ್ರವಾಗಿ ನಮಗೆ ಅತ್ಯಂತ ಮುದವನ್ನು ನೀಡತಕ್ಕಂಥ ಸ್ಥಳವಾಗಿದೆ. ಇಲ್ಲಿರ್ತಕ್ಕಂಥ ಶಿವಲಿಂಗ ಸುಮಾರು 4.5 ಅಡಿ ಎತ್ತರ ಇದ್ದು ಅತ್ಯಂತ ಆಕರ್ಷಕವಾಗಿರ್ತಕ್ಕಂಥದ್ದು. ದೇವಾಲಯವನ್ನು ಇಲ್ಲೇ ಉಗಮವಾಗುವ ಬ್ರಾಹ್ಮೀ ನದಿಯ ದಡದಲ್ಲಿ ನಿರ್ಮಿಸಲಾಗಿದೆ. ಇಲ್ಲೊಂದು ನದಿ ಹುಟ್ಟುತ್ತೆ, ಅದಕ್ಕೆ ಬ್ರಾಹ್ಮೀ ನದಿ ಅಂತ ಕರೀತಾರೆ. ಆ ನದಿಯ ದಡದಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಒಂದು ನಂಬಿಕೆಯ ಪ್ರಕಾರ ಇಲ್ಲಿ ಪಾರ್ವತಿ ದೇವಿ ಸಹ ಇಲ್ಲಿ ಬಂದು ತಪಸ್ಸು ಮಾಡಿದ್ಲು. ಆ ತಪಸ್ಸು ಮಾಡಿದ ಸ್ಥಳ ಅಂತಲೂ ಸಹ ಇಲ್ಲಿ ಜನ ನಂಬುತ್ತಾರೆ. ಈ ಮೃಗವನ್ನು ವಧಿಸಿದ ಈ ಸ್ಥಳ ಈಗ ಪವಿತ್ರ ಕ್ಷೇತ್ರವಾಗಿ ರೂಪುಗೊಂಡಿರ್ತಕ್ಕಂಥದ್ದು. ಶಿವಮೊಗ್ಗದಿಂದ 90 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಮೃಗವಧೆ ಎಂತಹ ಒಂದು ಪರಿಸರದಲ್ಲಿದೆ ಅಂತಂದರೆ, ಅಲ್ಲಿ ಹೋದವರು ಹೆಚ್ಚು ಕಾಲ ಇಲ್ಲೇ ನಾವು ಕಾಲ ಕಳಿಬೇಕು ಅಂತಂತ ಅಷ್ಟು ಸೊಗಸಾಗಿರ್ತಕ್ಕಂಥ ಒಂದು ವಾತಾವರಣ ಒಂದು ನಾವು ನೋಡ್ಬೋದಲ್ಲಿ. ಸುಂದರ ಪರಿಸರದಲ್ಲಿ ಪ್ರಯಾಣ ಮಾಡುವಾಗ ದಾರಿಯಲ್ಲಿ ಹಸಿರಿನಿಂದ ಕೂಡಿರ್ತಕ್ಕಂಥ ದಟ್ಟವಾದ ಅರಣ್ಯ ಇದೆ. ಬಳುಕುತ್ತಾ ಹರಿಯುವ ನದಿಗಳು, ತೆರೆ ತೊರೆ ಹಳ್ಳಗಳು ಧುತ್ತೆಂದು ಎದುರಿಗೆ ಕಾಣಿಸಿಕೊಳ್ತವೆ. ಇವೆಲ್ಲವೂ ಸಹ ಆಮೇಲೆ ಅಲ್ಲಲ್ಲಿ ಹಸಿರು ಹುಲ್ಲುಗಾವಲು, ಹಾಸುಗಳು ನಮಗೆ ಕಂಡುಬರುತ್ತೆ. ಇವೆಲ್ಲವೂ ಸಹ ನಮ್ಮ ಕಣ್ಣು ಮನವನ್ನು ಸೆಳೀತಕ್ಕಂತಹ ಒಂದು ದೃಶ್ಯಗಳಾಗಿವೆ. ಈ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಅನೇಕ ವನ್ಯಮೃಗಗಳು ಸಹ ಇದ್ದಾವೆ, ವಾಸ ಮಾಡ್ತಾ ಇದ್ದಾವೆ. ಇವನ್ನೆಲ್ಲ ವೀಕ್ಷಿಸಿದಾಗ ನಮಗೆ ಪ್ರಯಾಣದ ಆಯಾಸ ಮಾಯಾಗಿ ಮನಸ್ಸು ಉಲ್ಲಸಿತವಾಗುತ್ತೆ. ರಾಮಾಯಣ ಕಾಲದ ಒಂದು ಪ್ರದೇಶಕ್ಕೆ ನಾವು ಹೋಗ್ತಕ್ಕಂಥ ಒಂದು ಸಾರ್ಥಕತೆ ನಮ್ಮ ಮನಸ್ಸಿನಲ್ಲಿ ಮನೆ ಮಾಡುತ್ತೆ. ಈ ಪ್ರದೇಶದ ಮತ್ತೊಂದು ವಿಶೇಷತೆ ಅಂತಂದರೆ ಇಲ್ಲಿರುವ ಮಲ್ಲಿಕಾರ್ಜುನ ದೇವಾಲಯ. ಅದನ್ನು ಮೊದಲೇ ಹೇಳಿದಾಗೆ ಇದನ್ನು ಸ್ವಯಂ ಶ್ರೀರಾಮನೇ ಪ್ರತಿಷ್ಠಾಪಿಸಿದ ಅಂತ ನಂಬಿಕೆ ಇದೆ. ಆಮೇಲೆ ಅಲ್ಲಿ ಸುತ್ತಮುತ್ತಲೂ ಇರ್ತಕ್ಕಂಥ ವಾತಾವರಣ ಹೇಗಿದೆ ಅಂತಂದರೆ ಕಣ್ಣು ಹಾಯಿಸಿದಷ್ಟು ದಟ್ಟಾರಣ್ಯ, ಚಿಲಿಪಿಲಿಗುಟ್ಟುವ ಹಕ್ಕಿಗಳು, ದೂರದ ಬೆಟ್ಟ, ಆ ಬೆಟ್ಟಕ್ಕೆ ಮುತ್ತಿಕ್ಕುವ ಮೋಡಗಳು, ಪರಿಶುದ್ಧ ವಾಯು, ಇನ್ನೇನು ಬೇಕು ಪ್ರವಾಸಿಗರಿಗೆ ಸೌಂದರ್ಯ ಸವಿಯೋದಕ್ಕೋಸ್ಕರವಾಗಿ. ಮತ್ತೊಂದು ವಿಶೇಷ ಅಂದರೆ ದೇವಾಲಯದ ಸಮೀಪದಲ್ಲೇ ಹರಿಯುವ ಸ್ಫಟಿಕದಂತೆ ಪರಿಶುದ್ಧವಾದ ನೀರಿನ ಝರಿ. ಅಲ್ಲಿ ಸ್ನಾನ ಮಾಡಿದ್ರಂತೂ ಮನಸ್ಸಿಗೆ ತುಂಬ ಸಂತೋಷ ಸಿಗುತ್ತೆ. ಬೇಸಿಗೆಯಲ್ಲಿ ಅತ್ಯಂತ ತಣ್ಣಗಿದ್ದು ಆಯಾಸವನ್ನು ಪರಿಹಾರ ಮಾಡ್ತಕ್ಕಂತಹ ಒಂದು ಶಕ್ತಿ ಅದಕ್ಕಿದೆ. ಮೃಗವಧೆ ಒಂದು ಸುಂದರ ತಾಣವಾಗಿ ವನವಿಹಾರಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಕ್ಷೇತ್ರ ಆಗಿದೆ. ಇಲ್ಲಿ ಮಲ್ಲಿಕಾರ್ಜುನ ದೇವಾಲಯ ಅಷ್ಟೇ ಅಲ್ಲ, ಇನ್ನೂ ಹಲವಾರು ದೇವಾಲಯಗಳನ್ನು ನಾವು ಕಾಣ್ಬೋದು. ಆಸ್ತಿಕರಿಗೆ ದೈವ ಭಾವನೆಯನ್ನು ಮೂಡಿಸುವ ಶನಿದೇವರ ದೇವಾಲಯ ಇರ್ಬೋದು, ಪಂಜುರ್ಲಿ ದೇವಾಲಯ ಇರ್ಬೋದು, ಉಗ್ರ ನರಸಿಂಹ ಮತ್ತು ಆಂಜನೇಯ ಸ್ವಾಮಿಯ ದೇಗುಲಗಳು ಸಹ ಇಲ್ಲಿದ್ದಾವೆ. ತೀರ್ಥಹಳ್ಳಿಯಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿರುವ ಈ ಸುಂದರ ಪ್ರೇಕ್ಷಣೀಯ ಸ್ಥಳ ಎಲ್ಲ ಕಾಲದಲ್ಲಿಯೂ ಭೇಟಿಗೆ ಅನುಕೂಲವಾಗಿದೆ. ಮಳೆಗಾಲ ಇರ್ಬೋದು, ಬೇಸಿಗೆ ಇರ್ಬೋದು, ಚಳಿಗಾಲ ಇರ್ಬೋದು, ಎಲ್ಲ ಕಾಲದಲ್ಲೂ ಸಹ ಅಲ್ಲಿ ಹೋಗಿ ಬರೋದಕ್ಕೆ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂತಹ ರಸ್ತೆಯನ್ನು ಸರ್ಕಾರ ನಿರ್ಮಾಣ ಮಾಡಿದೆ. ಈ ಸ್ಥಳವನ್ನು ನೋಡಿದ ಮೇಲೆ ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಕುವೆಂಪು ಅವರ ಕವಿಶೈಲವನ್ನು ನಾವು ಭೇಟಿ ಮಾಡ್ಬೋದು. ಉದ್ಭವ ಗಣಪತಿ ದೇವಾಲಯ ಇರ್ತಕ್ಕಂಥ ಚಿಪ್ಪಲಗುಡ್ಡೆಯನ್ನು ಸಂದರ್ಶಿಸ್ಬೋದು. ದಾರಿಯಲ್ಲಿ ಆನೆ ಬಿಡಾರ ಸಕ್ಕರೆ ಬೈಲಿದೆ, ತುಂಗ ಅಣೆಕಟ್ಟಿದೆ. ಇವೆಲ್ಲವುಗಳನ್ನು ನೋಡಿಕೊಂಡು ನಾವು ಈ ಮೃಗವಧೆಯನ್ನು ನೋಡಿಕೊಂಡು ನಾವು ವಾಪಸ್ ಬರೋದಕ್ಕೆ ಅತ್ಯಂತ ಸೂಕ್ತವಾಗಿರ್ತಕ್ಕಂತಹ ಒಂದು ಪ್ರವಾಸಿ ಸ್ಥಳ ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಪ್ರವಾಸವನ್ನು ಹೆಚ್ಚು ಜನರಿಗೆ ಆಕರ್ಷಣೆಯನ್ನು ಉಂಟು ಮಾಡತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ ಈ ಮೃಗವಧೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ, ನಿನ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ರೇಣುಕರಾಜ ನಿಮ್ಮ ತಂದಿ, ಭೋಗವತಿ ನಿಮ್ಮ ತಾಯಿ. ರೇಣುಕರಾಜ ನಿಮ್ಮ ತಂದಿ, ಭೋಗವತಿ ನಿಮ್ಮ ತಾಯಿ. ಹುಟ್ಟಿ ಬಂದರ ರೊಟ್ಟೆಯಲ್ಲಿ, ಹುಟ್ಟಿ ಬಂದರ ರೊಟ್ಟೆಯಲ್ಲಿ, ಹಾಕಿ ತುಯರ ತೊಟ್ಟಿಲದಲ್ಲೇ ಹುಟ್ಟಿ ಬಂದೆ ಎಲ್ಲಮ್ಮನಾಗೆ. ನೀನು ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ, ನಿನ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಮತ್ತೊಂದು ನಾವು ಭೇಟಿ ನೀಡಲೇಬೇಕಾಗಿರ್ತಕ್ಕಂಥ ಒಂದು ಪ್ರವಾಸಿ ಸ್ಥಳ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಅದು ಸೊರಬ ತಾಲೂಕಿನಲ್ಲಿ. ಅದು ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಚಂದ್ರಗುತ್ತಿ. ಈ ಚಂದ್ರಗುತ್ತಿ ರೇಣುಕಾಂಬೆ ನೆಲೆಸಿರುವ ಕ್ಷೇತ್ರ. ಪೌರಾಣಿಕವಾಗಿ, ಐತಿಹಾಸಿಕವಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ ಇದು. ಶಿವಮೊಗ್ಗದಿಂದ 110 ಕಿಲೋಮೀಟರ್ ಮತ್ತು ಸೊರಬದಿಂದ 16 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಪವಿತ್ರ ಕ್ಷೇತ್ರ ಸದಾ ಭಕ್ತರಿಂದ ತುಂಬಿರುತ್ತೆ. ವರದಾ ನದಿಯ ದಡದಲ್ಲಿರ್ತಕ್ಕಂಥ ಈ ಕ್ಷೇತ್ರ ಹಲವಾರು ದೃಷ್ಟಿಕೋನಗಳಿಂದ ಇತಿಹಾಸ ಪ್ರಸಿದ್ಧವಾಗಿದೆ. ಚಂದ್ರಗುತ್ತಿಯ ಈ ಗುಹಾ ದೇವಾಲಯ ಇರ್ತಕ್ಕಂಥದ್ದು ಬೆಟ್ಟದ ಮೇಲೆ. ಅಲ್ಲಿಗೆ ಭೇಟಿ ನೀಡುವವರು ಸುಮಾರು 200 ಮೆಟ್ಟಲುಗಳನ್ನು ಹತ್ತಿಯೇ ಆ ದೇವಾಲಯಕ್ಕೆ ಹೋಗಬೇಕು. ಅದೊಂದು ಗುಹಾ ದೇವಾಲಯ. ಅದು ದೇವಾಲಯದಲ್ಲಿರುವ ಉದ್ಭವ ಮೂರ್ತಿ, ಏಳು ಹೆಡೆಯ ಸರ್ಪ ನೋಡಲು ಮನೋಹರವಾಗಿದೆ. ಮೆಟ್ಟಲು ಹತ್ತುವಾಗ ಬರಿಗಾಲಲ್ಲೇ ನಡೀಬೇಕು, ಅದು ಭಾಳ ಅಲ್ಲಿನ ಒಂದು ಪದ್ಧತಿ ಅದು. ಈ ಸ್ಥಳದಲ್ಲಿ ಜಮದಗ್ನಿ ಮಹರ್ಷಿಯ ಅನುಜ್ಞೆಯಂತೆ ಅವನ ಮಗ ಪರಶುರಾಮ ತನ್ನ ತಾಯಿ ರೇಣುಕಾದೇವಿಯ ತಲೆಯನ್ನು ಕಡಿತಾನೆ. ತನ್ನ ಯಾವ ಮಕ್ಕಳೂ ಮಾಡದ ಕೆಲಸವನ್ನು ಪರಶುರಾಮ ಪ್ರಶ್ನಿಸದೆ ಮಾಡಿದ್ದಕ್ಕೆ ಸಂತಸಗೊಂಡ ಜಮದಗ್ನಿಯು ವರ ಕೇಳಲು ಹೇಳುತ್ತಾನೆ. ಆಗ ಜಮದಗ್ನಿಯ ತನ್ನ ತಾಯಿ ಮತ್ತೆ ಜೀವಂತವಾಗಿ ಮರಳಿ ಬರಬೇಕು ಅಂತಕ್ಕಂತಹ ವರವನ್ನು ಪಡಿತಾನೆ. ಇಂತಹ ಒಂದು ಪೌರಾಣಿಕ ಘಟನೆ ಇಲ್ಲಿಯೇ ನಡೀತು ಅಂತ ಜನ ನಂಬ್ತಾರೆ. ಈ ಗುಹಾ ದೇವಾಲಯದ ಹೊರಗಿರುವ ತೊಟ್ಟಿಲ ಬಾವಿಯ ಬಳಿ ರೇಣುಕಾದೇವಿಯ ಪಾದದ ಗುರುತುಗಳನ್ನು ನಾವು ನೋಡ್ಬೋದು. ದೇವಾಲಯಕ್ಕೆ ತೆರಳುವಾಗ ದಾರಿಯಲ್ಲಿ ಪುಟ್ಟದಾದ ಕಾಲಭೈರವನ ದೇವಸ್ಥಾನವೂ ಸಹ ಅಲ್ಲಿದೆ. ಅದು ಸುಮಾರು 2 ಅಡಿ ಎತ್ತರ ಇದ್ದು, ಕಾಲಭೈರವನ ಮೂರ್ತಿ 2 ಅಡಿ ಎತ್ತರ ಇದ್ದು 4 ಕೈಗಳನ್ನು ಹೊಂದಿದೆ. ಭೈರವನ ಎದುರು ಒಂದು ಶಿವಲಿಂಗನೂ ಇದೆ. ಶಿವಲಿಂಗದ ಪಕ್ಕದಲ್ಲಿ ಪ್ರಶ್ನೆಯ ಗುಂಡು ಅಂತ ಒಂದು ಗುಂಡನ್ನು, ಕಲ್ಲಿನ ಗುಂಡನ್ನು ಇಟ್ಟಿದ್ದಾರೆ. ಅದರ ವಿಶೇಷ ಅಂತಂದರೆ, ಯಾರಾದರೂ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಈ ಸಂಕಲ್ಪ ಈಡೇರುತ್ತಾ, ತನ್ನ ಕೆಲಸ ಆಗುತ್ತಾ ಅಂತ ಒಂದು ತಿಳಿಯೋದಕ್ಕೋಸ್ಕರವಾಗಿ ಆ ಗುಂಡನ್ನು ಎತ್ತಿದರೆ ಅದು ಹಗುರವಾಗಿ ಮೇಲೆ ಬಂದರೆ ಅವನ ಒಂದು ಇಷ್ಟ ನೆರವೇರುತ್ತೆ ಅಂತ. ಒಂದು ವೇಳೆ ಗುಂಡನ್ನು ಎತ್ತೋದಕ್ಕೆ ಸಾಧ್ಯವಾಗದೇ ಇದ್ದರೆ ಆ ಕೆಲಸ ಆಗಲ್ಲ ಅಂತಕ್ಕಂಥದ್ದು. ಹೀಗೆ ಒಂದು ನಂಬಿಕೆಯಲ್ಲಿ ಜನ ಹೋಗ್ತಕ್ಕಂಥವ್ರು ಅಲ್ಲಿ ಒಂದು ಪರೀಕ್ಷೆಯನ್ನು ಸಹ ಅವರು ಮಾಡ್ತಕ್ಕಂಥದ್ದು ನಾವು ಕಾಣ್ತೀವಿ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಇಲ್ಲಿ ವಿಶೇಷ ಪೂಜೆಗಳು ನಡೆದು ಅನೇಕ ಸಹಸ್ರಾರು ಜನ ಅಲ್ಲಿ ಭೇಟಿಯನ್ನು ನೀಡ್ತಕ್ಕಂಥದ್ದನ್ನು ನೋಡ್ತೀವಿ. ಪ್ರತಿ ವರ್ಷ ಅಲ್ಲಿ ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ಸಾಮಾನ್ಯವಾಗಿ ಶಿವರಾತ್ರಿ ಅಮಾವಾಸ್ಯೆಯ ನಂತರ ನವಮಿಯ ದಿನ ನಡೀತಕ್ಕಂಥದ್ದು. ಆಗ ಸುತ್ತಮುತ್ತಲ ಜಿಲ್ಲೆಗಳಿಂದ ಜನ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಸೇರ್ತಾರಲ್ಲಿ. ಜಾತ್ರಾ ಸಮಯದಲ್ಲಿ ಹಿಂದೆ ಅಲ್ಲಿ ಬೆತ್ತಲೆ ಸೇವೆ ನಡೀತಾ ಇತ್ತು. ನಂತರ ಸರ್ಕಾರ ಈ ಬೆತ್ತಲೆ ಸೇವೆಯನ್ನು ನಿಷೇಧ ಮಾಡ್ತು. ಚಂದ್ರಗುತ್ತಿ ಜೈನರ ಶ್ರದ್ಧಾ ಕೇಂದ್ರನೂ ಆಗಿದೆ. ಅದಕ್ಕೆ ಸಾಕ್ಷಿಯಾಗಿ ಊರ ಮುಂದೆ ಒಂದು ಬಸದಿ ಇದೆ. ಅದರಲ್ಲಿ 3 ಅಡಿ ಎತ್ತರದ ತೀರ್ಥಂಕರ ಮೂರ್ತಿಯನ್ನು ಇಂದಿಗೂ ಸಹ ನೋಡ್ಬೋದು. ಐತಿಹಾಸಿಕವಾಗಿ ಸಹ ಚಂದ್ರಗುತ್ತಿ ಪ್ರಸಿದ್ಧಿ ಪಡೆದಿದೆ. ಇದಕ್ಕೆ ಸಾಕ್ಷಿಯಾಗಿ ರೇಣುಕಾಂಬ ದೇವಾಲಯದ ಉತ್ತರ ದಿಕ್ಕಿನ ಬೆಟ್ಟದ ಮೇಲೆ ಗುತ್ತರಸರು ಕಟ್ಟಿದ 7 ಸುತ್ತಿನ ಕೋಟೆ ಇದೆ. ಗುತ್ತರಸರು ಉತ್ತರದಿಂದ ದಕ್ಷಿಣಕ್ಕೆ ಬಂದ ಗುಪ್ತ ಸಾಮ್ರಾಜ್ಯಕ್ಕೆ ಸೇರಿದವರು ಅಂತ ನಂಬಲಾಗಿದೆ. ಬನವಾಸಿಯ ಕದಂಬರು, ವಿಜಯನಗರದ ಅರಸರು, ಕೆಳದಿಯ ನಾಯಕರು, ಮರಾಠರು ಮತ್ತು ಹೈದರಾಲಿ ಈ ಪ್ರದೇಶವನ್ನು ಆಳಿದವರಲ್ಲಿ ಪ್ರಮುಖರಾಗಿದ್ದಾರೆ. ಕ್ರಿಸ್ತಶಕ 3ರಿಂದ 6ನೇ ಶತಮಾನದವರೆಗೆ ಬನವಾಸಿಯ ಕದಂಬರು, ಕ್ರಿಸ್ತಶಕ 1377ರಿಂದ 1404ರವರೆಗೆ ವಿಜಯನಗರದ ಅರಸ ವೀರ ಹರಿಹರನ ಪರವಾಗಿ ಬಾಚಣ್ಣ ಇಲ್ಲಿ ಆಳಿದ್ದಾರೆ. ಚಂದ್ರಗುತ್ತಿಯನ್ನು ಚಂದ್ರಗುಪ್ತ ನಗರ ಎಂದು ಕರೆಯುತ್ತಿದ್ದರು. ಸಮುದ್ರ ಮಟ್ಟದಿಂದ ಸುಮಾರು 848 ಎತ್ತರದಲ್ಲಿರ್ತಕ್ಕಂಥ ಈ ಕೋಟೆ ಮತ್ತು ಆ ಕೋಟೆ ಸುತ್ತಲಿನ ದಟ್ಟ ಕಾನದಲ್ಲಿ ಅಭೇದ್ಯವಾಗಿತ್ತು. ಇಲ್ಲಿ ಯಾರೂ ಬಂದು ಆ ಕೋಟೆಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲದೇ ಇರತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಇಂದಿಗೂ ಇಲ್ಲಿ ರಾಜ ಮನೆತನದವರ ಚಿಹ್ನೆಗಳು, ಕಲ್ಲಿನ ಬಾವಿಗಳು, ಕೆತ್ತಿದ ಫಲಕಗಳು ಶಿಥಿಲಾವಸ್ಥೆಯಲ್ಲಿವೆ. ಅರಮನೆ ಮತ್ತಿತರ ಮನೆಗಳು ಅಲ್ಲಿ ಇದ್ದವೆಂದು ತಿಳಿದು ಬರುತ್ತೆ. ಗುಡ್ಡದ ತುದಿಯಲ್ಲಿ ಹಿಂದೆ ಚಂದ್ರಮೌಳೇಶ್ವರನ ದೇವಾಲಯ ಇತ್ತು ಅಂತ ಹೇಳ್ತಾರೆ. ಅದರಿಂದನೇ ಆ ಊರಿಗೆ ಚಂದ್ರಗುತ್ತಿ ಅಂತ ಹೆಸರು ಬಂತು ಅಂತಲೂ ಸಹ ಹೇಳ್ತಾರೆ. ಆದರೆ ಈಗ ಆ ದೇವಾಲಯನೂ ಇಲ್ಲ, ಅದರ ತಳಪಾಯ ಮಾತ್ರ ನೋಡೋದಕ್ಕೆ ಸಿಗ್ತಕ್ಕಂಥದ್ದು. ಹೀಗೆ ಚಂದ್ರಗುತ್ತಿ ಐತಿಹಾಸಿಕವಾಗಿ, ಪೌರಾಣಿಕವಾಗಿ ಅತ್ಯಂತ ಪ್ರಸಿದ್ಧ ಸ್ಥಳ. ಅದನ್ನು ಒಮ್ಮೆ ಎಲ್ಲರೂ ನೋಡಿ ಬರ್ತಕ್ಕಂಥದ್ದು, ಅಲ್ಲಿನ ಒಂದು ಸೌಂದರ್ಯವನ್ನು ಆಸ್ವಾದನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯವೂ ಆಗಿದೆ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ MN Sundarraj, ನಿರ್ವಹಣೆ SR Bhat.